Hi friends, welcome back to my channel. ಊರಿಂದ ಅಪ್ಪ ಅಮ್ಮ ಅಕ್ಕ ಎಲ್ಲ ಬಂದಿದ್ದರು. ಸೊ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ವೀಡಿಯೋ. ಊರಿಂದ ಲೇಟಾಗಿ ಹೊರಟಿದ್ರು. ಬೆಳಗ್ಗೆನೇ ಬೆಳಗ್ಗೆ ಎಂಟು ಗಂಟೆ ಟ್ರೈನ್ ಇದೆ ನಂಜನಗೂಡಿಂದ. ಅಲ್ಲಿಂದ ಹೊರಟ್ರೆ ನಮ್ಮ ಬೆಂಗಳೂರಿಗೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆಲ್ಲ ಬರ್ಬೋದು. ಆದರೆ ಇವರು ಮಧ್ಯಾಹ್ನ ಹೊರಟಿರೋದ್ರಿಂದ ಕತ್ತಲೆ ಆಗ್ಬಿಡ್ತು, ಸಂಜೆ ಆಗಿದೆ. ಬರೋ ಅಷ್ಟೊತ್ತಿಗೆ ತುಂಬ ಟಯರ್ಡ್ ಆಗಿಬಿಟ್ಟಿದ್ರು. ಊರಿಂದ ಅಕ್ಕ, ಭಾವ ಮತ್ತು ಅಪ್ಪ ಅಮ್ಮ ಮತ್ತು ಅಕ್ಕನ ಮಗಳು ಬಂದಿದ್ದರು. ಇನ್ನೂ ಇಬ್ಬರು ಬರಬೇಕಿತ್ತು, ಮಿಸ್ ಆದರು. ಶನಿವಾರ ಮಧ್ಯಾಹ್ನ ಹಂಗೆ ಹೊರಡ್ತೀವಿ ಅಂತ ಫೋನ್ ಮಾಡಿದರು. ಮಧ್ಯಾಹ್ನ ಹಂಗೆ ಹೊರಟರು, ಬರೋದೇ ರಾತ್ರಿ ಆಗೋಯ್ತು. ಹಾಗಾಗಿ ಅವ್ರಿಗೆ ನಾನು ಸ್ಪೆಷಲ್ ನಾನ್ ವೆಜ್ ಎಲ್ಲ ಏನು ಮಾಡಲಿಲ್ಲ, ವೆಜ್ ಮಾಡಿದ್ದೆ, ಅನ್ನ ಸಾಂಬಾರು ಪಾಯಸ ಮಾಡಿದ್ದೆ. ಹಾಗೆ ಬಂದ ತಕ್ಷಣ ಸುಸ್ತಾಗ್ಬಿಟ್ರು. <laughs> ಕಾಫಿ ಟೀ ಕುಡ್ಕೊಂಡು ಊಟ ಫಸ್ಟ್ ಊಟ ಕೊಟ್ಬಿಟ್ಟೆ. ಮಧ್ಯಾಹ್ನ ಹೊರಟಿದ್ದಲ್ವ, ಊಟ ಮಾಡಿರಲಿಲ್ಲ, ಮಾಡ್ಕೊಂಡು ಬಂದಿರಲಿಲ್ಲ ಅವರು. ಫಸ್ಟು ಊಟ ಕೊಟ್ಬಿಟ್ಟೆ. ಆಮೇಲೆ ಅಕ್ಕ ತರಕಾರಿ ವ್ಯಾಪಾರ ಮಾಡ್ತಾರೆ, ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ. ಹಾಗೆ ನನಗೋಸ್ಕರ ಒಂದು ಚೀಲ ತರಕಾರಿನ ತೊಗೊಬಂದಿದ್ರು. ಎಲ್ಲ ಒಂದು ಚೀಲ ಫುಲ್ ಹಾಕೊಬಂದ್ಬಿಟ್ಟಿದ್ರಲ್ಲ, ಎಲ್ಲ ತರಕಾರಿ ಎಲ್ಲ ಮಿಕ್ಸ್ ಆಗಿಬಿಟ್ಟಿತ್ತು. ಊಟ ಮಾಡಿ ಫಸ್ಟ್ ಅದೇ ಕೆಲಸ ಮಾಡಿದ್ದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಇನ್ನು ಅಲ್ಲಿಂದ ತಂದ ಮೂರು ಅವರ್ ನಾಲ್ಕು ಅವರ್ ಅದು ಚೀಲ ಕಟ್ಬಿಟ್ಟಿರ್ತಾರಲ್ಲ, ಕೊಳ್ತೋಗ್ಬಿಡುತ್ತೆ ತರಕಾರಿ ಅಂತೇಳಿ ಫಸ್ಟ್ ಅಮ್ಮನವರು ಊಟ ಮಾಡಿಕೊಂಡು ಅದನ್ನು ಡಿವೈಡ್ ಮಾಡ್ತಾಯಿದ್ರು. ಬೆಂಗಳೂರಲ್ಲಿ ತರಕಾರಿ ರೇಟು ತುಂಬ ಗಗನಕ್ಕೆ ಏರ್ಬಿಟ್ಟಿರುತ್ತೆ. ಯಾವುದೇ ತರಕಾರಿ ಕೊಂಡ್ಕೊಂಡು ತಿನ್ನೋದು ತುಂಬ ಕಷ್ಟ. ಹಾಗಾಗಿ ಅಕ್ಕ ಒಂದು ಚೀಲ ತರಕಾರಿನ ತಂದುಕೊಟ್ರು. ಹಾಗೆ ಮಕ್ಕಳು ಫುಲ್ಲು ವೀಕ್ ಇದ್ದಾರೆ ಅಂತ ಬೈತಾಯಿದ್ರು. ಏನು ಮಾಡೋದು, ಏನು ತಿನ್ಸಿದ್ರು ಅವರು ದಪ್ಪ ಆಗಲ್ಲ. ನಾಟಿ ಕೋಳಿ ಮೊಟ್ಟೆ ಊರಲ್ಲಿ ಸಿಗುತ್ತೆ, ಹಾಗಾಗಿ ಮಕ್ಳಿಗೋಸ್ಕರ ನಾಟಿ ಕೋಳಿ ಮೊಟ್ಟೆನೂ ಕೂಡ ತಗೊಬಂದಿತ್ತು ಅಕ್ಕ. ಹಾಗೆ ನೆಕ್ಸ್ಟ್ ಡೇ ಎಲ್ಲ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವರು ನಮ್ಮ ಭಾವ. ನಮ್ಮ ಮಕ್ಕಳೆಲ್ಲ ಹೋಗ್ತಾ ಇರಲಿಲ್ಲ, ದೊಡ್ಡಪ್ಪ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಸೊ ಇವಾಗ ಹೋಗಿ ಮಾತಾಡಿಸ್ತಾ ಇದ್ರಂತೆ, ಅದನ್ನೇ ತಿಂಡಿ ತಿನ್ನುವಾಗ ಹೇಳ್ತಾಯಿದ್ರು. ಹಾಗೆ ತುಂಬ ಬಿಸಿಲು, ಎಲ್ಲ ತಿಂಡಿ ತಿಂದ್ಕೊಂಡು ನಮ್ಮ ಮನೆ ಹೊರಗಡೆ ಹಲ್ಸಿನ ಮರ ಇದೆ, ಹಲ್ಸಿನ ಮರದ ಹತ್ರ ಒಂದು ಮಂಚ ಹಾಕ್ಬಿಟ್ಟಿದ್ದೀವಿ. ತಿಂಡಿ ತಿನ್ಕೊಂಡು ಎಲ್ಲ ಹೊರಗಡೆ ಕುತ್ಕೊಬಿಟ್ರು. ಹಾಗಲ್ಲ ಸೆಕೆ, ಫ್ಯಾನ್ ಹಾಕಿದ್ರು ಕೂಡ ಸೆಕೆ ಕಡಿಮೆ ಆಗಲ್ಲ, ಶೀಟ್ ಮನೆ ಅಲ್ವಾ, ಹಾಗಾಗಿ ಫ್ಯಾನ್ ಹಾಕಿದ್ರು ಕೂಡ ಸೆಕೆ. ನನ್ನ ಮಕ್ಕಳಂತೂ ಅವ್ರ ತಾತನಂತೂ ಬಿಡಲೇ ಇಲ್ಲ. ಅವರು ಎಲ್ಲಿ ಕೂತ್ಕೊಂಡ್ರು ನಿಂತ್ಕೊಂಡ್ರು ನಮ್ಮ ಅಪ್ಪನ ಹತ್ರ ಹೋಗಿ ಹೋಗಿ ಮಲ್ಕೊಬಿಡೋರು ಇವರು ಇಬ್ಬರು ಕೂಡ.
ಅವ್ನ್ ಬಿಡು ಚೆನ್ನಾಗ್ ತಿನ್ನು.
ಅವ್ರ ಕತೆನ ಅವ್ರ ಕತೆ.
ಹೊಡಿಬೇಡ ಹೊಡಿಬೇಡ.
ಹಾಂ, ಸಂಡೇ ಹಂಗೆ ನಾನ್ ವೆಜ್ ಮಾಡಿದ್ವಿ. ಆ ಯಜಮಾನ್ರು ನಾನ್ ವೆಜ್ ಮಾಡಿದಾಗೆಲ್ಲ ಹೆಲ್ಪ್ ಮಾಡ್ತಾ ಇರ್ತಾರೆ. ಬಿರಿಯಾನಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅಕ್ಕನ ಮಗಳಿಗೆ ಫೇವ್ರೇಟ್ ಆಗೋಯ್ತು ನಮ್ಮ ಯಜಮಾನ್ರು ಮಾಡಿರೋ ಬಿರಿಯಾನಿ. ಹಾಗೆ ಅಮ್ಮಂಗೋಸ್ಕರ ಚಿಕನ್ ತರಿಸಿದ್ದೆ. ಚಿಕನ್ ಫ್ರೈ ಮಾಡಿದ್ದೆ ಮತ್ತು ಬಿರಿಯಾನಿ ಮಾಡಿದ್ವಿ. ಅಪ್ಪ ಅಪ್ಪಂಗೆ ಅಪ್ಪ ಚಿಕನ್ನು ತಿಂತಾರೆ, ಬಟ್ ಅವ್ರಿಗೆ ಮಟನ್ ಇಷ್ಟ ಆಗಿರೋದ್ರಿಂದ ಬೋಟಿ ತರಿಸಿದ್ದೆ.
ಬಿಸಿಲು ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ಬಟ್ ಕರೆಂಟೇ ಇಡೀ ದಿನ ಕರೆಂಟೇ ತೆಗೆದ್ಬಿಟ್ಟ. ಅವತ್ತಂತೂ ತುಂಬ ಕಷ್ಟ ಆಗ್ಬಿಡ್ತು ನನಗೆ. ಈ ಕಡೆ ಫ್ಯಾನು ಇಲ್ಲ, ಇವು ಇವರು ರೆಸ್ಟ್ ಮಾಡೋಕ್ಕೂ ಫ್ಯಾನ್ ಇಲ್ಲ, ನನಗೆ ಅಡುಗೆ ಮಾಡೋಕ್ಕೆ ಕರೆಂಟ್ ಇಲ್ಲ, ಹಾಗಾಗೋಯ್ತು. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಆಮೇಲೆ ಕರೆಂಟ್ ಕೊಟ್ಟ. ಮಧ್ಯಾಹ್ನ ಊಟಕ್ಕೆಲ್ಲ ಹೋಗ್ತಾರಲ್ಲ, ಆವಾಗ ಕರೆಂಟ್ ಕೊಟ್ಟ. ಸೊ ಬಿರಿಯಾನಿ ಫಸ್ಟ್ ಬಿರಿಯಾನಿ ಮಾಡಿಬಿಟ್ಟು ಹಾಟ್ ಬಾಕ್ಸ್ಗೆ ತುಂಬಿಟ್ಬಿಟ್ಟೆ. ಮತ್ತು ವೈಟ್ ರೈಸ್ ಮಾಡಿಟ್ಕೊಂಡಿದ್ದೆ. ಆಮೇಲೆ ಚಿಕನ್ ಗ್ರೇವಿ, ಅಮ್ಮಂಗೆ ಚಿಕನ್ ಗ್ರೇವಿ ಮಾಡಿಕೊಂಡು ಸಾಂಬಾರು ಮಾಡ್ಕೊಂಡು ಅವೆರಡು ಪೆಂಡಿಂಗ್ ಇಟ್ಕೊಂಡಿದ್ದೆ, ಆಮೇಲೆ ಮಾಡಿಕೊಂಡೆ. ಸೆಕೆ ಆಗಿರೋದ್ರಿಂದ ಈಚೆನೇ ಅಪ್ಪ ಈಚೆನೇ ಬ ಚಾಪೆ ಹಚ್ಕೊಂಡು ಮಲ್ಕೊಬಿಟ್ಟಿತ್ತು. ಹಾಗೆ ನಮ್ಮ ಅಕ್ಕನ ಮಕ್ಕಳೆಲ್ಲ, ಅಕ್ಕನ ಮಗಳು ಮತ್ತು ನಮ್ಮ ಮಗ, ಕಿರಿ ಮಗ ಮತ್ತು ನಮ್ಮಮ್ಮನೂ ತಿಂಡಿ ತಿನ್ಕೊಂಡು ರೆಸ್ಟ್ ಮಾಡಿಬಿಟ್ರು ಎಲ್ಲರೂ.
ಕಾಲೇಜ್ಗೆ ಹೋಯ್ತಿತ್ತಕಲ್ಲ, ಓ ಅದೇ ಕಂಡಿಟ್ಟಿದ್ದು.
ಕಂಡುಹಿಡಿಯೋದು. ಇಲ್ಲ, ಅದೇನ ಕಂಡುಹಿಡಿಯೋದು ಅಂತಾನೆ.
ಅದು ಓದಿದ್ಯಮ್ಮ ನೀನು ಅಂತ ಅವನ?
ಹ್ಮ್
ಹ್ಞೂ, ಓದ್ರಕಲ್ಲ, ಒಂಬತ್ತು ವರ್ಷ ಓದಿರೋದು.
ಇಲ್ಲ ಕಪ್ಪ.
ಡಿಕ್ಟೇಟಿವ್ ಅಮ್ಮ ಓದಿರೋ ಡಿಟೆಕ್ಟಿವ್ ಎಲ್ಲ ಕಂಡಿಡ್ದೈತೆ ಅದಕ್ಕೆ.
ಇಂಜಿನಿಯರ್ ಕಲಾ, ಸಾಫ್ಟ್ ಇಂಜಿನಿಯರ್.
ಓದಿಲ್ಲ.
ಹ್ಞೂ, ಕೇಳ್ಬೇಕಲ್ಲ.
ಹ್ಞೂ ಹ್ಞೂ ನೀವು ಓದಿದೆ ತಾತ, ನೀವು ಓದಿದೆ ತಾತ ಅಂತ
ವಾಟ್ಸಪ್ ನೇಮ್ ಹಂಗಲ್ಲ ಹಂಗಲ್ಲ ಹಂಗಲ್ಲ.
ತಾತನ್ ಕೇಳ್ರಿ, ತಾತನ್ನ.
ಹಾಂ, ನಮ್ಮ
ತಾತ ನಿಂಗೆ ಮುಟ್ಬೇಡ ಅಂತ ಹೇಳ್ತೀನಿ.
ಓ, my name is Mother Shetty.
ಹಾಂ,
ಸರಿಯಾ? ಅಮ್ಮನ ಕೇಳು,
ಅದು ಮಿಸ್ ಕೇಳ್ಬೇಕಾದ್ರೆ ಮೈದೆ ಮೈನೆ ಮಿಸ್ ಅನ್ನೋದು.
ಅಮ್ಮನ ಕೇಳು, ಅಮ್ಮನ ಕೇಳು, ಹೇಳು, ಕೇಳ.
ಗೊತ್ತಿಲ್ಲ ಕಾಕ. My name is Puttakka.
Oh, my name is
ಅವ್ವ, ಆ ನೀರ್ನವ್ರು ಬಂದು ಹೋಗ್ಬಿಟ್ರ ನಿಮ್ಮ ಅಮ್ಮಗೆ ಹೊಡಿತೀನಿ ನೋಡು ಇಲ್ಲಿ ಅಂದ್ಬಿಟ್ಟ.
ಹಾಗೆ ನೋಡಿ, ನಮ್ಮ ಮಕ್ಕಳು ಇಬ್ಬರು ನಮ್ಮ ಅಪ್ಪನ್ನ ಬಿಡೋದೇ ಇಲ್ಲ. ಅಪ್ಪ ಇಲ್ಲೇ ಇಷ್ಟು ನೆಮ್ಮದಿಯಾಗಿ ನಿದ್ದೆ ಮಾಡೋದಂದರೆ ನನ್ನ ಮಗಳು ಮನೇಲಿ ಅಂತ ಹೇಳ್ತಾ ಇರ್ತಾರೆ. ಕೇಳಿದ್ರೆ ಖುಷಿ ಆಗುತ್ತೆ. ಮತ್ತು ಅಕ್ಕ, ನಾನು, ಅಮ್ಮ ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ತುಂಬ ವರ್ಷನೇ ಆಗ್ಬಿಟ್ಟಿತ್ತು ಮಾತಾಡಿ. ಫೋನಲ್ಲಿ ಮಾತಾಡೋಕ್ಕೂ ಈ ಥರ ಕೂತ್ಕೊಂಡು ಮಾತಾಡೋಕ್ಕೂ ಒಂಥರ ಚೆನ್ನಾಗಿರುತ್ತೆ. ನಮ್ಮಕ್ಕ ತುಂಬ ಬ್ಯುಸಿ, ಫೋನಲ್ಲಿ ಮಾಡಲ್ಲ. ಅಮ್ಮನ ಜೊತೆ ಆದರೆ ಡೈಲಿ ಮಾತಾಡ್ತೀನಿ. ಅಕ್ಕ ತುಂಬ ಬ್ಯುಸಿ, ಅವಳು ಫೋನ್ ಫೋನ್ ಮಾಡೋದೇ ಇಲ್ಲ. ತಿಂಗಳಿಗೋ ಎರಡು ತಿಂಗಳಿಗೋ ಫೋನ್ ಮಾಡೋದು. ಹಾಗಾಗಿ ಇವತ್ತು ನಮ್ಮನೇಲಿ ಎರಡು ದಿನ ಉಳ್ಕೊಂಡಿದ್ದಂತೂ ನನಗಂತೂ ತುಂಬಾ ಖುಷಿ ಆಗೋಯಿತು. ನನ್ನ ಮಕ್ಕಳಂತೂ ಇಡೀ ದಿನ ಅವ್ರ ತಾತನಂತೂ ಬಿಟ್ಟೇ ಇಲ್ಲ ಅವರು. ಹಾಗೆ ಅಮ್ಮ ಊರಿಂದ ಬರೋದು ಈಸಿ, ಬಟ್ ಮೆಜೆಸ್ಟಿಕ್ಕಿಂದ ನಿಮ್ಮ ಮನೆಗೆ ಬರೋದು ತುಂಬ ಕಷ್ಟ ಅಂತ ಇದ್ದರು.
ಗೊತ್ತಪ್ಪ, ಮೆಜೆಸ್ಟಿಕ್ ಇಂದ ಇಲ್ಲಿಗೆ ನೂರೈವತ್ತು ರೂಪಾಯಿ ಆಟ ಮಾಡ್ಕೊ ಹೋಗೋ ನಡಿ.
ಸಾವಿರ ರೂಪಾಯಿ.
ಎಷ್ಟೋ ರೀ? ಒಂದ್ ಸಾವಿರ ತಗೊಳಲ್ವಾ? ಒಂದ್ ಸಾವಿರ
ಇಲ್ವಂತೆ, ಬರೀ ನೂರೈವತ್ತು ರೂಪಾಯಿ ಅಂತೆ.
ಸ್ಯಾಟಲೈಟ್ ಇದೆ, ನಾವು ಆಟ ಮಾಡ್ಕೊಬೋದಲ್ಲ. ಎಷ್ಟೋ ರೀ? ಅದೇ.
ಮೆಜೆಸ್ಟಿಕ್ಕಿಂದ ನಮ್ಮ ಮನೆಗೆ ಆಟೋ ಮಾಡ್ಕೊಂಡು ಬರೋಕ್ಕಾಗಲ್ಲ, ಒಂದು ಸಾವಿರ ಕೇಳ್ತಾರೆ. ನೂರು ರೂಪಾಯಿ ನೂರೈವತ್ತು ರೂಪಾಯಿ ಎಲ್ಲ ಆಟೋ ಮಾಡ್ಕೊಂಡು ಹೋಗ್ಬಿಡೋಣ ಅಂದಿದ್ರಂತೆ ನಮ್ಮ ಭಾವ. ಹಾಗೆ ಸಂಜೆ ಆಯಿತು. ಸಂಜೆ ನಮ್ಮ ಅಕ್ಕನ ಮಗಳು ಗಾಡಿ ಓಡಿಸ್ತಾಳೆ, ಬನ್ನಿ ಚಿಕ್ಕಿ ಒಂದು ರೌಂಡ್ ಹೋಗಿ ಬರೋಣ, ನಾನು ಓಡಿಸ್ತೀನಿ ಅಂತ ಅಂದ್ಲು.
ಹೆಂಗ್ ಹೋಯ್ತೀರಾ?
ಸರಿ ನಡಿಯಪ್ಪ ಅಂತೇಳಿ ನಮ್ಮ ಮನೆ ಹಿಂದೆನೇ ಗ್ರೌಂಡ್ ಇದೆ, ಆ ಲೇಔಟ್ ಮಾಡಿದ್ದಾರೆ, ಅಲ್ಲಿ ಆ ಜಾಗ ಇದೆ, ಅಲ್ಲಿ ನಾವು ವಾಕ್ ಹೋಗ್ತಾ ಇದ್ವಿ.
ಹಿಂಗ್ ಬನ್ರಿ, ಹಿಂಗ್ ತಿರ್ಗ್ಸಿ.
ಸೊ ನಡಿಯಪ್ಪ ಹೋಗಿ ಬರೋಣ ಹಂಗಾರೆ ಅಂತೇಳಿ ಗಾಡಿ ತೊಗೊಂಡು ಹೊರಟ್ವಿ. ಗಾಡಿ ಚೆನ್ನಾಗಿ ಓಡಿಸ್ತಾಳೆ, ಡಬಲ್ ಕೂಡ ಓಡಿಸ್ತಾಳೆ ಗಾಡಿನ. ಊಟ ಎಲ್ಲ ಮಾಡಿಕೊಂಡು ಅಮ್ಮ ನಾನು ಎಲ್ಲ ನಡೀರಿ ಒಂದು ರೌಂಡ್ ವಾಕ್ ಹೋಗಿ ಬರೋಣ ಅಂತೇಳಿ ಕರ್ಕೊಂಡು ಹೊರಟೆ. ಅವಳು
ನಾನು ಕೆಲ್ಸದಿಂದ ತಕೊಂಡೆ ಮಾಡೋ.
ಆಟ ಸಮೇತ ಮಾಡಲಿಲ್ಲ.
ಹಾ.
ಆಟ ಸಾಮಾನು ತಗೊಬನ್ನಿ.
ನನ್ನ ಮಕ್ಕಳು ಇಲ್ಲಿ ಬರ್ತಾರೆ ಆಟ ಆಡೋಕ್ಕೆ. ಮಣ್ಣು ರಜೆ ಟೈಮಲ್ಲಿ ಕರ್ಕೊಂಡು ಬರ್ತಾಯಿದ್ದೆ. ಆಟ ಒಂದು half an hour one hour ಆಟ ಆಡ್ತಾಯಿದ್ರು ಮಣ್ಣಲ್ಲಿ. ಇವಾಗ ಕರ್ಕೊಂಡು ಬರ್ತಾಯಿಲ್ಲ, ಹೇಳ್ತಾ ಇದ್ದ ಆಟ ಸಾಮಾನು ತರಬೇಕಿತ್ತು ಆಟ ಆಡೋಕ್ಕೆ ಅಂತ. ವಾಕ್ ಮುಗಿಸ್ಕೊಂಡು ಬಂದ್ವಿ. ಬಂದ ತಕ್ಷಣ ಸಂಜೆ ಆಗಿತ್ತು. ಅಷ್ಟೊತ್ತಿಗೆ ಅಪ್ಪಂಗೆ ಟೀ ಮಾಡಿಕೊಡ್ಬೇಕಿತ್ತು. ಎಲ್ಲರೂ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಪಾತ್ರೆ ಎಲ್ಲ ಸ್ವಲ್ಪ ಇತ್ತು, ಪಾತ್ರೆ ಎಲ್ಲ ತೊಳೆದು ನನ್ನ ಮಗ ತಾತ ಬಂದರೆ ಸಾಕು ಮೊಬೈಲ್ ನೋಡಿ ಜೋಬೊಳಗೆ ಕೈ ಹಾಕ್ತಾನೆ, ಮೊಬೈಲ್ ಕೊಡು ಅಂತ. ಆಗ ಹೊಡೆದೆ ನಾನು ಮೊಬೈಲ್ ಕೇಳ್ತಿದ್ದ
ಏಯ್ ನೀನು ಸರ್ಕವ ಮೆತ್ತಿಗೆ ಇಸ್ಕೋಬೇಕು ಕೊಡಿ ಅಂತ.
ನೈಸ್ ಮಾಡ್ಕೊಂಡ್ ಬೇಡ ಕೊಡಪ್ಪ ಅಂತ ಇಸ್ಕೊಂಡ್ರೆ.
ಹಾ, ಅವ್ರ ಬೆಳ್ ನೆನ್ನೆಯಿಂದ ಅದೇ ಹೇಳ್ತಾ ಇದೀನಿ, ಕೇಳ್ತಾರ ಅವರು.
ಓ
ಈಗ ಯಾರ ಕೈಲಾರ ಮೊಬೈಲ್ ನೋಡ್ಬೇಕಲ್ಲ ನಾನು ಅವಾಗ.
ಈಗ ನಿನಗ್ ಗೊತ್ತಿಲ್ಲ, ನಂಜನಗೂಡಿಂದ ತಂದಿರೋದು ದಿಂಬ, ನೀ ಹೆಂಗ್ ಹೊಡ್ದ
ಸೋರ್ಕದ.
ಏನಕ್ ಮಾವ? ಅವ್ರಗ ನಂಜನಗೂಡಿಂದ ತಂದಿರೋದು ದಿಂಬ, ಹೆಂಗ್ ಹೊಡ್ದ ಇವ ಹೇಳ ಹಾ, ಅದೇ ಒಂದೇ ಒಂದ್ ದಿಂಬಲ್ಲಿ ಇಬ್ರು ಮನ್ಗಿರೋದು.
ಹ್ಮ್ ಸೋರ್ಕಂದ ಏನ ಕೈ
ಹೆಂಗದ ದಿಂಬು ಗೊತ್ತಾ?
ಮತ್ತನ.
ಹ್ಮ್, ಕವರ್ ಹಾಕಿರೋದು. ಹ್ಮ್.
ಸಾಲ ಮಾಡ್ಕೊಂಡು ನೀಟಾಗ.
ನೆಕ್ಸ್ಟ್ ಡೇ ಮಂಡೇ ಆಗಿತ್ತು. ಹಾಗೆ ಅಮ್ಮ ನಾವೆಲ್ಲ ದೇವಸ್ಥಾನಕ್ಕೆ ಹೋಗಿ ಬರೋಣ ಹತ್ರದಲ್ಲೇ ಅಂತ. ನಾನು ಇಸ್ಕಾನ್ ಟೆಂಪಲ್ ಕರ್ಕೊಂಡು ಹೋಗಬೇಕು ಅಂತ ಆಸೆ ಇದೆ ತುಂಬ, ಬಟ್ ಆಗಲಿಲ್ಲ ಕರ್ಕೊಂಡು ಹೋಗೋಕ್ಕೆ. ಹೊರಡ್ಬೇಕು ಹೊರಡಬೇಕು ಅಂತ ಅಪ್ಪ ಆ ಥರ ಮಾಡ್ತಾಯಿದ್ರು. ಹಾಗಾಗಿ ನಮ್ಮನೆ ಹತ್ರನೇ ಇರೋಂಥ ಮಾಕ್ಲಿಲಿ ಈ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ನಾವು ಗಾಡಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದಿದ್ವಲ್ಲ ಆ ದೇವಸ್ಥಾನ. ಸೊ ಅಲ್ಲಿ ಹೋಗಿ ಬರೋಣ ಅಂತೇಳಿ ಕರ್ಕೊಂಡು ಹೋದ್ವಿ. ಅಲ್ಲಿ ನಾನು, ಅಮ್ಮ, ಅಕ್ಕ, ಅಕ್ಕನ ಮಕ್ಕಳು ಮತ್ತು ನಮ್ಮ ಹುಡುಗರು ಕರ್ಕೊಂಡು ಹೋದೆ. ಇಲ್ಲಿಂದ ಆಟೋ ಹೋಗ್ಬೇಕು. ಆಟೋಯಿಂದ ಹತ್ತು ರೂಪಾಯಿ ಆಟೋ ಹೋದರೆ ಅಲ್ಲಿಂದ ಮತ್ತೆ ಒಂದು ಬಸ್ ಇದೆ. ಒಂದು ನೆಕ್ಸ್ಟ್ ಸ್ಟಾಪ್, ಒಂದು ಸ್ಟಾಪ್ ಆದ್ರೇ ಆ ದೇವಸ್ಥಾನ ಬರುತ್ತೆ. ನಮ್ಮ ಯಜಮಾನ್ರು ಮತ್ತು ಭಾವಂಗೆ ಲಾಯರ್ ಆಫೀಸಲ್ಲಿ ಕೆಲಸ ಇತ್ತು. ಅವ್ರು ಆ ವಿಷಯಕ್ಕೋಸ್ಕರ ಬೆಂಗಳೂರಿಗೆ ಬಂದಿದ್ದರು. ಸೊ ಅವರು ಅಲ್ಲಿಗೆ ಹೊರಟ್ರು. ಸೊ ನಾವು ಮನೇಲಿದ್ವಲ್ಲ ಬೋರ್ ಆಗುತ್ತೆ ಅಂತೇಳಿ ಅಪ್ಪನೂ ಕರೆದೆ, ಬಾರಪ್ಪ ಹೋಗಿ ಬರೋಣ ಅಂತ. ಇಲ್ಲ ನೀವು ಹೋಗಿ ಬನ್ನಿ ಅಂತಂದರು. ಸೊ ಅವ್ರು ಮನೇಲೇ ಉಳ್ಕೊಂಡ್ರು. ನಾನು ನಮ್ಮ ಮನೆ ಹತ್ರನೇ ಇರೋದ್ರಿಂದ ನಾನು ಈ ದೇವಸ್ಥಾನಕ್ಕೆ ಕರ್ಕೊಂಡು ಬಂದೆ. ಅದು ಅಲ್ಲದೆ ಭಾವ ಅವರು ಲಾಯರ್ ಆಫೀಸಿಂದ ಬರೋ ಅಷ್ಟರಲ್ಲಿ ಬಂದುಬಿಡೋಣ ಅಂತೇಳಿ ಹೊರಟ್ವಿ. ಅದು ಟೈಮ್ ಬೇರೆ ಆಯಿತು. ಎಲ್ಲ ನಾವು ಸ್ನಾನ ಮಾಡ್ಕೊಂಡು ರೆಡಿ ಆಗೋ ಅಷ್ಟರಲ್ಲಿ ಹನ್ನೊಂದುವರೆ ಆಗೇ ಬಿಡ್ತು. ಸೊ ಬಾಕಿ ಟೈಮಲ್ಲಿ ಮಂಗಳವಾರ ಮತ್ತು ಶನಿವಾರ ಮತ್ತು ಹಬ್ಬ ವಿಶೇಷ ದಿನಗಳಲ್ಲಿ ಮಾತ್ರ ಇಡೀ ದಿನ ತೆಗ್ದಿರ್ತಾರೆ ದೇವಸ್ಥಾನ. ಅವತ್ತು ಮಾತ್ರ ಹನ್ನೆರಡು ಗಂಟೆಗೇ ಕ್ಲೋಸ್ ಆಗೋ ಹಂಗೆ ಟೈಮ್ ಆಗೋಗಿತ್ತು. ಆದರೂ ಕೂಡ ನಾವು ದೇವ್ರ ದರ್ಶನವನ್ನು ಮಾಡ್ಕೊಬಂದ್ವಿ. ಅಮ್ಮ ಅವ್ರು ನೋಡಿರ್ಲಿಲ್ವಲ್ಲ ದೇವಸ್ಥಾನ. ಸೊ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತ ಇತ್ತು ಅಮ್ಮ. ಅಕ್ಕ ನಾವು ಅರ್ಚನೆ ಟಿಕೆಟ್ ತೊಗೊಳೋಣ ಅಂತ ಅರ್ಚನೆ ಟಿಕೆಟ್ ತೊಗೊಂಡು ಎಲ್ಲರ ಹೆಸರಲ್ಲೂ ಅರ್ಚನೆ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೊರಟ್ವಿ.
ದೇವಸ್ಥಾನದಲ್ಲಿ ಹಾಗೆ ಯಾರೋ ಒಬ್ಬರು ಪರಿಚಯ ಆದರು, ಹಾಗೆ ಮಾತಾಡಿಕೊಂಡು ಪ್ರಸಾದ ಕೊಟ್ಟರು, ತಿನ್ಕೊಂಡು ಹೊರಟ್ವಿ. ದರ್ಶನ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಬಂದ್ವಿ. ಅಮ್ಮಂಗೆ ಸೀರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬಂದ ತಕ್ಷಣ ರೆಡಿಯಾಗಿ ಊಟ ತಿನ್ಕೊಂಡು ಊರಿಗೆ ಹೊರಟ್ಬಿಟ್ರು. ತುಂಬ ಬೇಜಾರಾಗ್ತಿತ್ತು. ಅಪ್ಪ ತುಂಬ ಆತ್ರ ಜಾಸ್ತಿ, ಹೋಗೋಣ ಹೋಗೋಣ ಅಂತ ಹೊರಟೇ ಬಿಟ್ಟರು.
ಹ್ಮ್ ಎಲ್ಲ ಊರಿಗೆ ಹೋದ್ರು, ಬೇಜಾರಾಗ್ತಾ ಇದೆ. ನೋಡಿ, ಇದನ್ನೆಲ್ಲ ಕ್ಲೀನ್ ಮಾಡೋದು ನಾನು ತೋರಿಸ್ತೀನಿ ನಮ್ಮ ಮನೆ ಅವಸ್ಥೆ ಹಿಂಗ. ಹ್ಮ್ ಈಗಿದೆ ನಮ್ಮ ಮನೆ ಅವಸ್ ನಮ್ಮ ಮನೆ ಅಡುಗೆ ಮನೆ ಅವಸ್ಥೆ ಹಿಂಗಾಗಿದೆ. ಇದನ್ನೆಲ್ಲ ಕ್ಲೀನ್ ಮಾಡೋ ಅಷ್ಟ್ರಲ್ಲಿ ನನಗೆ ನಾ ಫ್ರಿಡ್ಜ್ ಅಂತೂ ಕೇಳಂಗಿಲ್ಲ. ಇವರಿಬ್ರು ನಮ್ಮ ಫ್ರಿಡ್ಜು ಫುಲ್ ಆಗ್ಬಿಟ್ಟಿದೆ. ತಿಂಡಿ ಅಂತೂ ತುಂಬ ಜಾಸ್ತಿ ಬಂದು ಕುಂತ್ಬಿಟ್ಟಿದೆ.
ಬೇಜಾರಾಗ್ತಿದೆ, ಏನು ಕೆಲಸ ಮಾಡೋಕ್ಕೆ ಮನ್ಸಾಯ್ತಾ ಇಲ್ಲ, ಹೋಗಿದ್ದು ಬೇಜಾರಾಗ್ತಿದೆ. ಸ್ವಲ್ಪ ಹೊತ್ತು ಮಲಗಿದೆ, ಊಟ ಮಾಡೋಣ ಅಂದರೆ ಊಟ ಮಾಡೋಕ್ಕೂ ಆಗ್ತಾಯಿಲ್ಲ, ಕೆಲಸ ಮಾಡೋಕ್ಕೂ ಮನಸ್ಸಿಲ್ಲ. ಎರಡು ದಿನ ಇದ್ದರು, ಖುಷಿ ಆಯಿತು. ಎರಡು ದಿನ ಇದ್ದಿದ್ದು ಖುಷಿ ಆಯಿತು. ಆದರೆ ಎರಡು ದಿನ ಇದ್ದಿದ್ದು ಖುಷಿನೇ, ಹೋದಾಗಂತೂ ಬೇಜಾರಾಗೇ ಆಯ್ತದೆ. ಅತ್ತಿಲ್ಲ ಇವತ್ತು, ಅಳ್ತಾ ಇದ್ದೆ, ಪ್ರತಿ ಸಾರಿ ಅಳ್ತಾ ಇದ್ದೆ, ಇವತ್ತು ಅತ್ತಿಲ್ಲ. ಹೋದಾಗೆಲ್ಲ ಖುಷಿ ಇತ್ತು. ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಕ್ಕ, ಅಕ್ಕನ ಮಗಳು ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಬಟ್ ಹೋದಾಗ ಬೇಜಾರಾಗ್ತಾ ಇದೆ, ಖುಷಿ ಇದೆ, ಒಟ್ಟು ಖುಷಿ ಇದೆ. ಲಾಸ್ಟ್ ಟೈಮ್ ಇವತ್ತು ಬಂದು ನಾಳೆ ಹೋಗ್ಬಿಟ್ಟಿದ್ರು, ತ್ರೀ ಡೇಸ್ ಇದ್ದರು, ಹಂಗಾಗಿ ಫುಲ್ ಖುಷಿ. ಫುಲ್ ಇದು ಅಲ್ಲಿ ಇಟ್ಕೋ, ಇದು ಇಲ್ಲಿ ಇಟ್ಕೋ. ನಾನು ಅಡುಗೆ ಮನೆ ಹಂಗೆ ಇಟ್ಕೊಳ್ಳೋದೇ ಇಲ್ಲ, ಅವ್ರು ಹೇಳೋ ಅಷ್ಟೇ ಇಲ್ಲ. ಇವ್ರು ಬಂದಾಗಲೇ ಇಷ್ಟು ಪಾತ್ರೆ ಜಾಸ್ತಿ ಆಗಿಬಿಡುತ್ತೆ, ಶೆಲ್ಫ್ ತುಂಬ ಪಾತ್ರೆ ಆಗಿಬಿಡುತ್ತೆ. ನಾವು ನಾಲ್ಕು ಜನ ಇದ್ದಾಗ ಯೂಸ್ ಮಾಡ್ತಿದ್ದ ಪಾತ್ರೆಗೂ ಅವ್ರು ಬಂದಾಗ ಹತ್ತು ಜನ ಬಂದಾಗ ಯೂಸ್ ಮಾಡೋ ಪಾತ್ರೆ ಜಾಸ್ತಿ ಆಗುತ್ತಲ್ವ, ಹಂಗಾಗಿ ಶೆಲ್ಫೆಲ್ಲ ಫುಲ್ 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 ಆಗಿರುತ್ತೆ. ಇಲ್ಲಿ ಜೋಡ್ಸೋಕ್ಕೂ ಈ ತಟ್ಟೆ ಸ್ಟ್ಯಾಂಡ್ ದೊಡ್ಡದಿದೆ, ಅಲ್ಲಿ ಜೋಡ್ಸೋಕ್ಕೂ ಆಗಲ್ಲ, ಅದಕ್ಕಿಂತ ಜಾಸ್ತಿ ಪಾತ್ರೆ ಬೀಳ್ತಾಯಿತ್ತು. ಸಿಕ್ಕಿದ ಕಡೆ ಎಲ್ಲನೂ ಅಲ್ಲಿ ಎಲ್ಲಿ ಏನು ಸಿಗುತ್ತೆ ಅದೆಲ್ಲ ಅಲ್ಲಲ್ಲೇ ಮಡಗ್ಬಿಡ್ತಾ ಇದ್ದೆ, ನೀಟಾಗಿ ರೆಡಿ ಮಾಡೋಕ್ಕಾಗಲ್ಲ. ಎಲ್ಲಿ ನಾನು ಅಡುಗೆನೇ ಮಾಡಲ, ಮನೆಯೇ ಕ್ಲೀನ್ ಮಾಡಲ, ಅವ್ರಿಗೆ ಕಾಫಿ ಟೀನೇ ಮಾಡಲ, ಅವ್ರನ್ನ ಮಾತಾಡಿಸ್ಲಾ, ಫುಲ್ಲು ಮೂರು ದಿನ ಹೆಂಗೆ ಅಂದರೆ ಮೆಂಟಲಿ ನನಗೆ ಕೆಲಸ ಹಂಗಾಗ್ಬಿಟ್ಟಿತ್ತು. ಮೂರು ದಿನ ಹೆಲ್ಪ್ ಮಾಡ್ತಾರೆ ಅಕ್ಕ, ಅಮ್ಮ ಹೆಲ್ಪ್ ಮಾಡ್ತಾರೆ, ಬಟ್ ಏನೋ ಗೊತ್ತಿಲ್ಲ, ಕೆಲಸ ಇಷ್ಟು ಕೆಲಸ <laughs> ಮಾಡೋಕ್ಕಾಗಲ್ಲ ನನಗೆ. ಇಬ್ಬರಿಗೆ ಮಾಡಿ ಮಾಡಿ ಅಭ್ಯಾಸ ಆಗ್ಬಿಟ್ಟು ಜಾಸ್ತಿ ಜನ ಇದ್ದಾಗ ಸ್ವಲ್ಪ ಕೆಲಸ ಎಲ್ಲ ಮಾಡೋಕ್ಕೆ ಸ್ವಲ್ಪ ಭಯ, ಕೆಲಸ ಎಲ್ಲ ಮಾಡೋಕ್ಕೆ ಸ್ವಲ್ಪ ಆಗಲ್ಲ. ಇಬ್ರಿಗೆ ಮಾಡ್ಕೊಂಡು ಅಭ್ಯಾಸ ಆಗಿರ್ತೀನಲ್ಲ, ಎಲ್ಲರಿಗೂ ಮಾಡೋಕ್ಕೆ ಸ್ವಲ್ಪ ಪಾತ್ರೆ ತೊಳೆಯೋದೆಲ್ಲ ಸ್ವಲ್ಪ ಅಮ್ಮ ಹೆಲ್ಪ್ ಮಾಡ್ತಾಯಿದ್ರು, ಅಕ್ಕನೂ ಹೆಲ್ಪ್ ಮಾಡ್ತಾಯಿದ್ರು. ಅಡುಗೆದು ಸ್ವಲ್ಪ ನಂದೇನೆ, ಅಡುಗೆ ಮನೆಗೆ ಬರಲ್ಲ ಅವರು, ಅಡುಗೆ ಎಲ್ಲ ನಂದೇ, ಟೀ ಕಾಫಿ ಅಡುಗೆ ಎಲ್ಲ ನಂದೇ, ಪಾತ್ರೆ ಒಂದು ತೊಳ್ಕೊಡ್ತಿದ್ರು ಅವರು, ಅಡುಗೆ ಮನೆ ಎಲ್ಲ ನಂದೇ, ಕ್ಲೀನಿಂಗ್ ಎಲ್ಲ ನಂದೇನೆ, ಎಲ್ಲ ಮಾಡಿಸ್ತಿರ್ಲಿಲ್ಲ. ಊರಿಗೆ ಹೋದಾಗಲೂ ಅಷ್ಟೇ, ಅಡುಗೆ ಕೆಲಸ ನಮ್ಮದೇ. ಚೆನ್ನಾಗಿತ್ತು, ಅಕ್ಕ ಬಂದಿದ್ದು ಚೆನ್ನಾಗಿತ್ತು, ಖುಷಿನೂ ಆಯಿತು. ಅಮ್ಮ ಬಂದೆ ತ್ರೀ ಮಂತ್ಸ್ ಆಗಿತ್ತು ಬಂದು, ಖುಷಿ ಆಯಿತು.
ಯಾರು ಹೇಳಿದ್ರು ಪಾಂಡ ತಗೊಬರಕ್ಕೆ?
ನಾವೇ ನಾವೇ.
ನೀವೇ ಹೇಳಿದ್ರ? ಎಲ್ಲೈತೆ ಕಾಸೆಲ್ಲೈತೆ?
ನಿಮ್ಮ ಹತ್ರ.
ಎಷ್ಟೈತೆ ನನ್ನ ಹತ್ರ?
ಹತ್ತು ರೂಪಾಯಿ.
ಹತ್ತು ರೂಪಾಯಿ. ಹತ್ತು ರೂಪಾಯಿಗೆ ಪ್ಯಾಂಡ ಬರುತ್ತಾ?
ಹತ್ತು ರೂಪಾಯಿ ಸ್ಪೈಡರ್.
ಯಾರು ಕೊಟ್ರು ನನ್ಗೆ ಕಾಸನ್ನ? ನನ್ನ ಹತ್ರ ಎಲ್ಲೈತೆ?
ಅಯ್ಯೋ, ಕೊಟ್ಟಿಲ್ಲ.
<laughs>
ಸುಳ್ಳು.
ಸೊಪ್ಪಮ್ಮ ಕೊಡ್ತಾ ಕಾಸು? ಆಮೇಲೆ ಇನ್ಯಾರು ಕೊಟ್ರು? ಇನ್ಯಾರು ಕೊಟ್ರು?
ಸೊಪ್ಪುದದ.
ನಿಮ್ ಸೊಪ್ಪು ತಾತ ಕೊಡ್ತಾ ಕಾಸ್ನ? ತಾತ ಕೊಡ್ತಾ ಕಾಸ್ನ? ನೀನ್ ಯಾವಾಗ ನೋಡ್ದೆ? ತಾತ ಕೊಟ್ಟಿದ್ದ?
ನಾನು ನೋಡ್ದೆ, ತಾತ ಕೊಟ್ಟಿದ್ದು.
ಎಷ್ಟ್ ನೋಟ್ ಕೊಡ್ತು ತಾತ?
ಟೂ.
ಹ್ಮ್ ಅಚ್ಚರಿ ಫೈ.
ಎಷ್ಟ್ ಕೊಡ್? ಹೊಸ ಸಾವಿರ ರೂಪಾಯಿ ಕೊಡ್ತಾ ನಿಮ್ ತಾತ? ಹತ್ತು ಸಾವಿರ ಕೊಡ್ತಾ ನಿಮ್ ತಾತ?
ಹ್ಮ್.
ನನ್ ಮಗನೇ, ಹಂಗೆ ಹೇಳ್ಬಿಟ್ಟಿಯಾ ಹೋಗ್.
ನೋಡಿ, ಇವಾಗಿನ ಜನ್ರೇಷನ್ ಮಕ್ಕಳು ಎಷ್ಟು ಶಾರ್ಪ್ ಇರ್ತಾರೆ ಅಂತ. ತಾತ ಅಜ್ಜಿ ಅವ್ರು ದುಡ್ಡು ಕೊಟ್ಟಿರೋದು ನಮ್ಮದು, ನಮಗೇನಾದರೂ ತಗೊಡಿ ಅನ್ನೋ ಅಷ್ಟು ಶಾರ್ಪ್ ಆಗಿಬಿಟ್ಟಿರ್ತಾರೆ. ಹಾಗೆ ಅಪ್ಪ ಅಮ್ಮ ದುಡ್ಡು ಕೊಟ್ಟಿದ್ರಲ್ಲ, ಆ ಪಾಂಡ ತುಂಬ ದಿನದಿಂದ ಕೇಳ್ತಾಯಿದ್ರು, ತೊಗೊಟ್ವಿ ಅದನ್ನು. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.